ಆನೇಕಲ್ ಪಟ್ಟಣದ ಕೆಪಿಎಸ್ ಶಾಲೆಯ ವಿದ್ಯಾರ್ಥಿಗಳು ರಾಜ್ಯಮಟ್ಟದ ಹೆಣ್ಣು ಮಕ್ಕಳ ಕಬಡ್ಡಿ ಪಂದ್ಯಾವಳಿಯಲ್ಲಿ ಎರಡನೇ ಸ್ಥಾನ ಗಳಿಸಿದ್ದು, ತಂಡದಲ್ಲಿದ್ದ ಐದು ವಿದ್ಯಾರ್ಥಿಗಳು ನವೆಂಬರ್ ಅಂತ್ಯದಲ್ಲಿ ಮಹಾರಾಷ್ಟ್ರದಲ್ಲಿ ನಡೆಯಲಿರುವ ರಾಷ್ಟ್ರಮಟ್ಟದ ಕಬಡ್ಡಿ ಪಂದ್ಯಾವಳಿಯಲ್ಲಿ ಪಾಲ್ಗೊಳ್ಳಲಿದ್ದಾರೆ. ಕೆಪಿಎಸ್ ಶಾಲೆಯ ಪ್ರೀತಿ, ಹಂಸವೇಣಿ, ನಿಜ್ವಾನ, ಕೀರ್ತನಾ, ಮೀನಾಕ್ಷಿಯವರು ರಾಷ್ಟ್ರಮಟ್ಟದಲ್ಲಿ ಕರ್ನಾಟಕವನ್ನ ಪ್ರತಿನಿಧಿಸಲಿದ್ದಾರೆ. ರಾಜ್ಯಮಟ್ಟದ ಕಬಡ್ಡಿಯಲ್ಲಿ ಮೈಸೂರು ಮೊದಲ ಸ್ಥಾನ ಪಡೆದಿದೆ. ರಾಷ್ಟ್ರಮಟ್ಟದ ಸ್ಪರ್ಧೆಯಲ್ಲಿ ಒಟ್ಟು 12 ಮಂದಿ ವಿದ್ಯಾರ್ಥಿಗಳು ಪಾಲ್ಗೊಳ್ಳುತ್ತಿದ್ದು, ಈ ಪೈಕಿ ಆನೇಕಲ್ ಸರ್ಕಾರಿ ಶಾಲೆಯ ಐದು ವಿದ್ಯಾರ್ಥಿಗಳು ಪಾಲ್ಗೊಳ್ಳಲಿದ್ದಾರೆ ಎಂದು ತಂಡದ ಕೋಚರ್ ಸುನಿಲ್ ರವರು ತಿಳಿಸಿದರು. ಆಯ್ಕೆಯಾದವರನ್ನು ಬಿಒಒ ಜಿ ಗುರುಮೂರ್ತಿ, ಶಾಲೆಯ ಪ್ರಿನ್ಸಿಪಾಲ್ ಗಿರೀಶ್, ಪದ್ಮಾವತಿ, ಚಂದ್ರಶೇಖರ್, ಸುಗುಣಮ್ಮ ಶುಭ ಕೋರಿದರು.
ಎಲ್ರಿಗೂ ನಮಸ್ಕಾರ. ಇಂದು ನಮಗೆಲ್ಲ ಒಂದು ಸಂತಸದ ವಿಚಾರ ಏನಪ್ಪ ಅಂದರೆ, ಮೊನ್ನೆ ತಾನೇ ಒಂದು ವಾರದ ಹಿಂದೆ ನಡೆದಂಥ ಒಂದು ವಿಭಾಗ ಮಟ್ಟದಲ್ಲಿ ನಮ್ಮ ಮಕ್ಕಳು ಗೆದ್ದು ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿದ್ದರು. ಅದೇ ರೀತಿ ಈ 3 ದಿನಗಳಿಂದ ಬೆಂಗಳೂರಿನಲ್ಲಿ ನಡೆದಂತಹ ರಾಜ್ಯ ಮಟ್ಟದ ಕಬಡ್ಡಿ ಪಂದ್ಯಾವಳಿಗಳಲ್ಲಿ ನಮ್ಮ ಮಕ್ಕಳು ಜಯಶಾಲಿಗಳಾಗಿ ನ್ಯಾಷನಲ್ ಲೆವೆಲ್ಸ್ಗೆ ಸೆಲೆಕ್ಟ್ ಆಗಿದ್ದಾರೆ. ಇದು ನಮಗೆಲ್ರಿಗೂ ಸಹ ಖುಷಿ ತರುವಂಥ ವಿಚಾರ ಆಗಿದೆ. ಆ ಮಕ್ಕಳು ನ್ಯಾಷನಲ್ ಆಟ ಇದು ಗೇಮ್ಸಲ್ಲೂ ಸಹ ಗೆದ್ದು ಬರಲಿ ಅಂತ ನಾವು ಈ ಸಂದರ್ಭದಲ್ಲಿ ಹಾರೈಸ್ತಾ ಇದ್ದೇವೆ.
ಜನತೆಗೆ ಹಾಗೂ ನಮ್ಮ ಸಂಸ್ಥೆಯಾದಂಥ HCL foundation ಮತ್ತು ಮಾತೃ ಪ್ರತಿಷ್ಠಾನದ NGOಗಳಿಗೆ ಹಾಗೂ ನನ್ನ ಈ ಕ್ಷೇತ್ರದ ಶಾಸಕರಾದಂಥ MLA ಅವರು ಹಾಗೂ ಈ ಆನೇಕಲ್ ಪುರಸಭೆ ಮಾಜಿ ಅಧ್ಯಕ್ಷರಾದ ಪದ್ಮನಾಭರವರು ಹಾಗೂ ಮಾಧ್ಯಮ ಮಿತ್ರರು ಹಾಗೂ ನನ್ನ ಪ್ರೀತಿಯ ಪೋಷಕರು ಹಾಗೂ ನಮ್ಮ ಎಲ್ಲ ನನ್ನ ಪದಾಧಿಕಾರಿಗಳಿಗೆ ನಾನು ಧನ್ಯವಾದಗಳನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. 3 ದಿನಗಳ ಹಿಂದೆ ಡಿವಿಷನ್ ಮಟ್ಟ ನಡೆಯುತ್ತೆ ಬೆಂಗಳೂರಲ್ಲಿ. ಅದರಲ್ಲಿ ವಿಜಯಶಾಲಿಯಾಗಿ ನಾವು ಹೊರಗಡೆ ಬರ್ತೀವಿ. ಆ ನಂತರ 2 ದಿನಗಳ ಒಂದು ಕಾಲದ ಅವಧಿಗಳಲ್ಲಿ ನಮಗೆ ಒಂದು ಕ್ಯಾಂಪನ್ನು ಮಾಡಿ ಶಿವಮೊಗ್ಗ ಮತ್ತು ನಮ್ಮ ಬೆಂಗಳೂರು ಡಿಸ್ಟಿಕ್ ಟೀಮ್ಗಳನ್ನು ಒಂದು ಕ್ಯಾಂಪನ್ನು ನಡೆಸಿರ್ತೀವಿ KPS Anekal ಶಾಲೆಯಲ್ಲಿ. ಅದರಲ್ಲಿ ಇವತ್ತು ನಡೆದಂಥ 9ನೇ ತಾರೀಕಿನ 9ರಿಂದ 11ನೇ ತಾರೀಕುವರೆಗೂ ನಡೆದಂಥ ಒಂದು ಸ್ಟೇಟ್ ಲೆವೆಲ್ ಮ್ಯಾಚ್ನಲ್ಲಿ ನಮ್ಮ ಆನೇಕಲ್ನ KPS ಶಾಲೆಯ ಮಕ್ಕಳು ಒಂದು ಉತ್ತಮದ ರೀತಿಯಲ್ಲಿ 2ನೇ ಸ್ಥಾನವನ್ನು ಪಡೆದು ನ್ಯಾಷನಲ್ ಮಟ್ಟಕ್ಕೆ ಆಯ್ಕೆಯಾಗಿದ್ದಾರೆ. ಅದಕ್ಕೆ ನಾನು ತುಂಬ ಧನ್ಯವಾದಗಳನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಅದ್ರ ಜೊತೆಯಲ್ಲಿ ನನಗೆ ತುಂಬ ಸಹಕಾರವಾದಂಥ ನಮ್ಮ ಎಲ್ಲ ಪೋಷಕರು ಹಾಗೂ ನಮಗೆ ಗಂಗಾ ಮೇಡಮ್ ಅಂದ್ಬಿಟ್ಟು ಲಾಯರ್ ಆಗಿರ್ತಾರೆ. ಅವರು ಕೂಡ ನಮಗೆ ಒಂದು ಒಳ್ಳೆಯ ರೀತಿಯಲ್ಲಿ ನಮಗೆ ಸಹಕಾರ ಮಾಡಿರ್ತಾರೆ. ಅದ್ರ ಜೊತೆಯಲ್ಲಿ ರೂಪ ಅವರಾಗಿರ್ಬೋದು, ಬಾಬು ಸರ್ ಆಗಿರ್ಬೋದು, ನಮ್ಮ ಸುಗುಣ ಮೇಡಮ್ ಆಗಿರ್ಬೋದು, ನಮ್ಮ ಶಾಲೆಯ ಪ್ರಾಂಶುಪಾಲರಾದಂಥ ಆಗಿರ್ಬೋದು, ಪದ್ಮಾವತಿ ಮೇಡಮ್ ಆಗಿರ್ಬೋದು, ಹಾಗೂ ನಮ್ಮ ಕ್ಷೇತ್ರ ಶಿಕ್ಷಕರ ನಮ್ಮ BO ಸಾಹೇಬರಾಗಿರ್ಬೋದು, ಗುರುಮೂರ್ತಿ ಸರ್ ಆಗಿರ್ಬೋದು, ಆಮೇಲೆ TPO ಅವರು ರಾಜಪ್ಪ ಸರ್ ಆಗಿರ್ಬೋದು, ದೈಹಿಕ ಶಿಕ್ಷಣ ಅಧ್ಯಕ್ಷರಾದಂಥ ಗೋಪಾಲ್ ಸರ್ ಅವರು ಆಗಿರ್ಬೋದು, ಆಮೇಲೆ ಶಂಕರ್ನಾಗ್ ಸರ್ ಅವರು, ಹಲವಾರು ಹಲವಾರು ಟೀಚರ್ಸ್ಗಳು ಎಲ್ಲರ ಸಹಕಾರದಿಂದ ಇವತ್ತು ನಾವು ಒಂದು ಹೆಮ್ಮೆಯ ಒಂದು ವಿಚಾರ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹೇಳ್ತಾ ಮುಂದಿನ ದಿನಗಳಲ್ಲಿ ನಮ್ಮ ಈ ಮಕ್ಕಳು ನ್ಯಾಷನಲ್ ಕರ್ನಾಟಕ ಮಟ್ಟಕ್ಕೆ ಆಯ್ಕೆಯಾಗಿದ್ದಾರೆ. ಅದು ಬಂದು ಇದೇ ತಿಂಗಳಲ್ಲಿ ಮಹಾರಾಷ್ಟ್ರಲ್ಲಿ ನಡೆಯುತ್ತೆ. ಅದು ಆ ಮ್ಯಾಚ್ಗೆ ಆಯ್ಕೆ ಆಗಿರ್ತಾರೆ. ಅದ್ರ ಜೊತೆಯಲ್ಲಿ ನಾನು ಕೂಡ ಕರ್ನಾಟಕ ಕೋಚಾಗಿ ಸೆಲೆಕ್ಷನ್ ಆಗಿರ್ತೀನಿ. ಅದಕ್ಕೆ ಕಮಿಟಿ ಆಗಿದ್ದಂಥ ಬೆಂಗಳೂರು ಎಲ್ಲ ಪದಾಧಿಕಾರಿಗಳಿಗೆ ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಇವತ್ತು ಸ್ಟೇಟ್ ಲೆವೆಲ್ ಮ್ಯಾಚಲ್ಲಿ ನಮ್ಮದು ಸೆಕೆಂಡ್ ಪ್ಲೇಸ್ ಆಯಿತು. ಇನ್ನು ನ್ಯಾಷನಲ್ಸಲ್ಲಿ ನಾವು ಮೆಡ್ಲ್ ಮಾಡಬೇಕಂತ ನಮ್ಗೆ ಆಸೆ ಇದೆ. Thank you.
District level ಆಡಿ ಮಕ್ಕಳು ವಿನ್ ಮಾಡಿದರು, ನಮ್ಮ ASB ಸ್ಕೂಲ್ನ ಸರ್ಕಾರಿ ಮಕ್ಕಳು. ಈಗ ರಾಜ್ಯ ಮಟ್ಟದಲ್ಲಿ ಎರಡನೇ ಸ್ಥಾನವನ್ನು ತಂದಿದ್ದಾರೆ ನಮ್ಮ ಆನೇಕಲ್ ತಾಲೂಕಿಗೆ. ಮುಂದಿನ ನ್ಯಾಷನಲ್ಗೆ ಸೆಲೆಕ್ಟ್ ಆಗಿದ್ದಾರೆ. ಅವರಿಗೆ ಶುಭವನ್ನು ಕೋರುತ್ತಿದ್ದೇನೆ.